ಅಮ್ಮ, ಈಗ ಓಡಾಡುವಂಥದ್ದೇ ಕಷ್ಟ, ಈಗ ರಿಟೈರ್ಡ್ ಹಂತಕ್ಕೆ ಬಂದ್ಬಿಟ್ರಿ. ಸೊ ಇಂಥ ಟೈಮ್ನಲ್ಲಿ ಗಣತಿ ಮಾಡುವಂಥದ್ದು ಈ ಜವಾಬ್ದಾರಿ ಹೆಂಗ್ ನಿಭಾಯಿಸಕ್ ಸಾಧ್ಯ
ಸರ್? ಸಾಧ್ಯ ಆಗೋದಿಲ್ಲ ಅಂತ ತಿಕ್ಕೊಂಡೇನೆ ನಾವೇನು ಮಾಡ್ತೇವೆ, ನಾವು ಮಕ್ಕಳಿಗೆ ಉಪದೇಶ ಹೇಳ್ಬೇಕು ಹೇಳುವಂಥವ್ರ ನಾವು ಬೀದಿಗೆ ಇಳಿತಾ ಇದ್ದೇವೆ.
ಅವ್ರು ಮಾತಾಡ
ಯಾಕಂದ್ರೆ ಇಲ್ಲೇ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ಸ್ನು ಇದ್ದಾರೆ ರೀ. ಆಮೇಲೆ ನಿವೃತ್ತಿ ಅಂತಿನಲ್ಲಿ ಈಗ ನಮ್ಮ ಮೊಣ್ಕಾಲು ನೋವು, ಆಮೇಲೆ ಅಲರ್ಜಿ, ಇವೆಲ್ಲ ಇದ್ಕೊಂಡು ಈ ಎಷ್ಟೇ ನಮ್ಮ ಶಿಕ್ಷಕ ಸಂಘದವ್ರು ಮನವಿ ಮಾಡಿಕೊಂಡ್ರು ಅದಕ್ಕೆ ಕಿವಿಗೊಡ್ಲಾರ್ದ, ಶಿಕ್ಷಕರ ಮಾತಿಗೆ ಬೆಲೆ ಕೊಡ್ಲಾರ್ದನ ಇವ್ರು ಈ ರೀತಿ ತರಾತುರಿ ಒಳಗೆ ಮಾಡ್ತಾರಂದ್ರೆ ನಮ್ಮ ಮನಸ್ಸಿನ ನೆಮ್ಮದಿ ಎಷ್ಟು ಹಾಳಾಗ್ತೈತ್ರಿ.
ತರಾತುರಿ ಒಳಗೆ
ಆಮೇಲೆ ನಾವು ರಜಾ ಇದ್ದಂಥ ನೌಕರದಾರ, ಇವಾಗ ನಾವು ಊರಿಗೆ ಹೋಗ್ಬೇಕು, ನಮ್ಮ ಮೂಲ ಸ್ಥಳಕ್ಕೆ ಹೋಗ್ಬೇಕು, ನಮ್ಮ ಹಬ್ಬ ಆಚರಿಸ್ಬೇಕು, ನಮ್ಮ ಹಿಂದೂ ಅನೇಕ ಸಂಪ್ರದಾಯಗಳಿರ್ತಾವೆ, ಅವೆಲ್ಲ ಸಂಪ್ರದಾಯ ಮಾಡಬೇಕು ಅಂದ್ರೆ ಈ ಗಣತಿ ಇರಲಿ, ಅದನ್ನು ನಾವು ಮನಸ್ಸನ್ನ ಇದು ಮಾಡ್ಕೊಂಡು ಮಾಡೋಣ. ಆದ್ರೆ ಕೊನೆಗೆ ಅಟ್ಲೀಸ್ಟ್ ಯಾರಿಗೆ ಅನಾನುಕೂಲ ಐತಿ ಅವ್ರನ್ನಾರು ಬಿಡ್ಬೇಕಲ್ರಿ, ಬೇರೆದವ್ರು ನೌಕರದವ್ರು ಇಲ್ಲ ರೀ. ಬೇ ಎಲ್ಲದಕ್ಕೂ ಶಿಕ್ಷಕರ ಬೇಕು, ಎಲ್ಲ ಶಿಕ್ಷಕರು ಚೆನ್ನಾಗಿ ಮಾಡ್ತಾರ ಚೆನ್ನಾಗಿ ಮಾಡ್ತಾರ ಅಂತ ಎಲ್ಲರನ್ನೂ ಶಿಕ್ಷಕರನ್ನ ತಗೊಂಡಾಗ ಮಕ್ಕಳದ ಭವಿಷ್ಯನೂ ನೋಡ್ಬೇಕು ನಾವು. ಆಮೇಲೆ ಈಗ ಈ ನಮ್ಮ ಏ ವಯಸ್ಸಿನ ತಕ್ಕಂತೆ ಕೆಲಸ ಆಗಬೇಕು. ಈಗ ಅರವತ್ತು ವರ್ಷದವ್ರು ಏನು ಮಾಡಕ್ಕೆ ಸಾಧ್ಯ ಐತಿ ಹೇಳ್ರಿ ನೀವು?
ಏನ್ ಸರ್ ಈ ಪರಿಸ್ಥಿತಿ ಒಳಗೆ ಹೆಂಗ್ ಸಾಧ್ಯ ನೀವು ಓಡಾಡಕ್?
ಸರ್, ವಿಕಲಚೇತನ ಅದು ಎಲ್ಲ ಶಿಕ್ಷಕರಾಗಲಿ ನೌಕರರಾಗಲಿ ಬಹುಮಹಡಿಗಳ ಕಟ್ಟಡ ಬೇಕಾದಷ್ಟಿದೆ. ಅದರಲ್ಲಿ ಸಿಟಿ ಏರಿಯಾದಲ್ಲಿ ಒಬ್ಬರ ಬಗ್ಗೆ ಮತ್ತೊಬ್ಬರಿಗೂ ಗೊತ್ತಿರೋದಿಲ್ಲ. ಅಂತಂದ್ರೆ ಮೇಲೆ ಹತ್ತೋದು ಮತ್ತು ಇಳಿಯೋದು.
ಅಲ್ಲ, ನೀವು ಈ ಪರಿಸ್ಥಿತಿ ಇರುವಂತದ್ದು ಸ ಗೊತ್ತಿದೆಯಾ? ಮೇಲಾಧಿಕಾರಿಗಳ ಗಮನಕ್ಕಿದೆಯಾ ಇದು?
ಆ ಈಗಾಗಲೇ ನಾಲ್ಕೈದು ಸಲ ಮೇಲಾಧಿಕಾರಿಗಳ ಗಮನಕ್ಕೆ ಮನವಿ ಮೂಲಕ ಕೊಟ್ಟಿದ್ದೇವೆ ಸರ್.
ಆದ್ರೂ ಏನು ಅದನ್ನ ಗಣನೆಗೆ ತಗೊಂಡಿಲ್ಲ ಅವರು.
ಆದರೂ ಅದರ ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಏಕಾಏಕಿ ನಿನ್ನೆ ಸಾಯಂಕಾಲ ಈಗಾಗಲೇ ಅದು ಲಿಸ್ಟ್ ಬಂದ ತಕ್ಷಣ ಇದು ಎಲ್ಲರಿಗೂ ಕೂಡ ಒಂದು ಆಘಾತ ಆಘಾತಕಾರಿ ವಿಷಯ ಇದು. ಯಾಕಂದರೆ ಎಲ್ಲರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಮತ್ತು ಮೆಡಿಕಲ್ ಬೇಸ್ ಮೇಲೆ ಇದ್ದಾರೆ. ಸಾಕಷ್ಟು ಜನ ಆ ಗರ್ಭಿಣಿಯರಿದ್ದಾರೆ. ಅವರಿಗೆ ಸ್ವಲ್ಪ ನಾಲ್ಕು ಹೆಜ್ಜೆ ಹತ್ತಿದ್ರೆ ಕೂಡ ತಲೆ ಸುತ್ತು ಬರುವಂಥದ್ದಿದೆ. ಅಂಥದ್ರಲ್ಲಿ ಅಂಥವರನ್ನು ಕೈ ಬಿಡಬೇಕು ದಯಮಾಡಿ.
ಈ ಮೂವತ್ತಕ್ಕೆ ರಿಟೈರ್ಡ್ ಆಗುವಂತವ್ರು ಕೆಲವು
ಹೌದು, ಅಂಥವ್ರಿಗೂ ಈ ಒಂದು ತಿಂಗಳು ಮತ್ತೆ ಇದು ಮೂವತ್ತೆಂಟು ತಾರೀಕಿಗೆ ರಿಟೈರ್ಮೆಂಟ್ ಆಗೋರಂಥವ್ರು ಬೇಕಾದಷ್ಟು ಜನ ಇದ್ದಾರೆ ಸರ್.
ಅವ್ರಿಗೂ ಕೊಟ್ಟು
ಅವ್ರಿಗೂ ಕೂಡ ಲಿಸ್ಟ್ನಲ್ಲಿ ಹೆಸರು ಬಂದಿದೆ. ಇದು ಈ ಕಾರ್ಯ ಅಷ್ಟೊಂದು ಸರಿಯಲ್ಲ ಮತ್ತು ಸಮಂಜಸವಲ್ಲ. ಅದಕ್ಕಾಗಿ ದಯಮಾಡಿ ಈ ಎಲ್ಲರಿಗೂ ಆ ಇಂಥ ವಿಕಲಚೇತನ ನೌಕರರಿಗೂ ಹಾಗೂ ಮೆಡಿಕಲ್ ಬೇಸ್ ಮೇಲೆ ಇದ್ದವರನ್ನು ಕೈ ಬಿಟ್ಟು ಆ ಒಂದು ಇದನ್ನು ಮಾಡಬೇಕಾಗಿ ವಿನಂತಿ.
ಈಗಷ್ಟೇ ಏನು ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತಾಡಿಕೊಂಡು ಬಂದಂತ ಪ್ರಾಥಮಿಕ ಸಂಘದ ಅಧ್ಯಕ್ಷರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಏನಂದ್ರು sir D C sir?
Sir, ಈಗ ಮಾನ್ಯ ಜಿಲ್ಲಾಧಿಕಾರಿಗಳವ್ರು ಇಲ್ಲ, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇವೆ. ನಮ್ದು ಏನು ಸಮಸ್ಯೆ ಆಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಅವ್ರಿಗೆ ತಿಳಿಸಿದೆ. ಅಲ್ಲಿವರೆಗೆ ನೀವು ಜಿಲ್ಲಾಧಿಕಾರಿ ಜೊತೆ ಚರ್ಚೆ ಮಾಡಿ ನಮ್ಗೆ ಅಂತಿಮ ತೀರ್ಮಾನ ನೀಡೋವರೆಗೂ ನಾವು ಯಾವುದೇ ಗಂತಿಯಲ್ಲಿ ಭಾಗವಹಿಸುವುದಿಲ್ಲ ಅನ್ನುವಂಥ ಸ್ಪಷ್ಟ ಭರವಸೆಯನ್ನು ಅವ್ರಿಗೆ ಕೊಟ್ಟು ಬಂದಿದ್ದೇವೆ.
ಅಂದ್ರೆ ಈಗ ನಿಮಗ್ ನಿಮ್ಮ ಬೇಡಿಕೆ ಈಡೇರುವವರೆಗೂ ನೀವು ಗಣತಿಯಲ್ಲಿ ಭಾಗವಹಿಸಲ್ಲ?
ಪಾಲ್ಗೊಳ್ಳಲ್ಲ ಸರ್. ಇನ್ನವರೆಗೆ ಯಾರಿಗೆ ಆದೇಶ ಗುರ್ತಿಲ್ಲ. ತಮ್ಮ ತಿಳಿದಂಥ ಕಾರ್ಯವನ್ನು ಅವ್ರು ಹಂಚಿಕೊಟ್ಟಿದ್ದಾರೆ. ಯಾರೂ ಏನು ಮಾಡೋಕ್ಕಾಗಲ್ಲ ಸರ್. ಈಗ ಗಂತಿಯನ್ನು ಈಗ ಲೊಕೇಶನ್ಗಳು ಚೇಂಜ್ ಆದಂಥ ಪರಿಸ್ಥಿತಿಯನ್ನು ನಾವೀಗ ಒಂದಷ್ಟು ಆ್ಯಪ್ಗಳನ್ನು ಕೂಡ ಚೇಂಜ್ ಮಾಡಿ ನೋಡಿದ್ದೇವೆ. ಅಲ್ಲಿ ಕೊಡಬೇಕಾದಂಥ ಗಂತಿದಾರನ ಕೊಟ್ಟಿಲ್ಲ. ಒಟ್ಟು ಗಂತಿ ಮಾಡಿಸ್ಬೇಕು, ನೀವು ಎಲ್ಲರೂ ಹೋಗಿ ಮಾಡ್ರಿ ಅನ್ನುವಂಥದ್ದು ಅವ್ರು ಇದಿದೆ ನಿಲುವು. ಬಟ್ ನಾವು ಅದಕ್ಕೆ ಆಗೋದಿಲ್ಲ.
ತರಾತುರಿ
ನಾ ನಾ ಕಾರ್ಯ ಎಲ್ಲಿ ನಿಲ್ಲಿಸ್ತೇನೋ ಆ ಸ್ಥಳದಲ್ಲಿ ಗಂತಿ ಕೊಟ್ರೆ ನಮ್ಮ ಶಿಕ್ಷಕರು ಹಂಡ್ರೆಡ್ ಪರ್ಸೆಂಟ್ ಆಗಿ ಮಾಡಿ ಅದನ್ನ ಎಂಟು ದಿವಸದಲ್ಲೇ ಗಂತಿ ಮಾಡಿ ಕೊಡುವಂತ ಶಕ್ತಿ ನಮ್ಮ ಶಿಕ್ಷಕರಲ್ಲಿದೆ.
ಇಲ್ಲ ಅಂತಂದ್ರೆ ಯಾರು ಕೂಡ
ಅನಿವಾರ್ಯ ಸರ್, ಅನಿವಾರ್ಯ ಸರ್. ತೊಂದರೆ ಮಾಡಿ ಇಂಥ ಪಿ ಎಚ್ ಪ್ರೆಗ್ನೆನ್ಸಿ ಲೇಡಿ ಅಂತ ಕರ್ಕೊಂಡು ಹೆಂಗ್ ಮಾಡಕ್ ಸಾಧ್ಯ ಇದೆ ಸರ್? ಹಾ, ಇದು ಮಾನವೀಯತೆಯರ ಮಾನವೀಯತೆ ಬಿಟ್ಟು ಹೋಗ್ತದೆ. ಅದು ಬೇಕಾದಾದ್ರೂ ನಾವು ಸಿದ್ಧರಿದ್ದೇವೆ, ಸಂಘಟನೆ ಅದಕ್ಕೆ ಗಟ್ಟಿದೆ.
ಯಾವುದೇ ಕಾರಣಕ್ಕೂ ಗಣತಿ ಮಾಡಲ್ಲ ನಿಮ್ಮ ಮ- ಸ್ಪಂದನೆ.
ಅಲ್ಲ, ಇಲ್ಲ ಸರ್, ನಮ್ಮ ನಮ್ಮ ಸಂಧಾನಕ್ಕೆ ಆಗುವವರೆಗೂ ನಾವು ಯಾವುದೇ ಗಂತಿಯಲ್ಲಿ ಭಾಗವಹಿಸೋದಿಲ್ಲ.
ಸೊ ಇದಿಷ್ಟು ಸದ್ಯ ಈಗ ಎಲ್ಲ ಶಿಕ್ಷಕರದು ಒಂದೇ ಸದ್ಯಕ್ಕೇನು ಬೇಡಿಕೆಗಳಿದಾವೆ ಅದನ್ನ ಈಡೇರಿಸಬೇಕು. ಒಂದ್ ವೇಳೆ ಈಡೇರಿಸದೇ ಇದ್ರೆ ನಾವ್ ಯಾರು ಕೂಡ ಗಣತಿ ಮಾಡಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, ಬೆಳಗಾವಿ.